ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಧನುರ್ಮಾಸದ ಮೊದಲನೇ ದಿನದ ಪೂಜೆ ಮನೆಯಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಮಂತ್ರ ಸಹಿತ ಸಂಕಲ್ಪ ಸಹಿತ ಯಾವ ರೀತಿ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಸಂಕಲ್ಪ ಅಂದ್ರೇನು, ಯಾವ ರೀತಿ ಮಾಡ್ಕೋಬೇಕು, ಹಾಗೆ ಧನುರ್ಮಾಸದ ಪೂಜೆನ ಯಾವತ್ತಿಂದ ಶುರು ಮಾಡಬೇಕು, ಇನ್ನೂ ಸಾಕಷ್ಟು ಪ್ರಶ್ನೆ ಕೇಳಿದ್ದೀರಾ. ಹಿಂದಿನ ವಿಡಿಯೋಗಳಲ್ಲೂ ಕೂಡ ಸಾಕಷ್ಟು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೀನಿ. ಇನ್ನೊಂದಷ್ಟು ಪ್ರಶ್ನೆಗಳಿಗೆ ಇದೇ ವಿಡಿಯೋದಲ್ಲಿ ಉತ್ತರನ ಕೊಡ್ತಾ ಮನೆಯಲ್ಲಿ ಮಂತ್ರ ಸಹಿತ ಯಾವ ರೀತಿ ಧನುರ್ಮಾಸದ ಪೂಜೆ ಮಾಡಬೇಕು, ಹಾಗೆ ಯಾವೆಲ್ಲ ನಿಯಮಗಳನ್ನ ಪಾಲಿಸಬೇಕು, ಎಷ್ಟು ದಿನ ಮಾಡಬೇಕು, ಪ್ರತಿಯೊಂದಕ್ಕೂ ಕೂಡ ಉತ್ತರ ಕೊಟ್ಟಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಒಂದು ತಿಂಗಳು ಪೂರ್ತಿ ಮಾಡ್ತೀವಿ ಅಂತ ಸಂಕಲ್ಪ ಮಾಡಿಕೊಂಡು ಮಧ್ಯದಲ್ಲಿ ಪೀರಿಯಡ್ಸ್ ಆಗೋದ್ರೆ ಏನು ಮಾಡೋದು, ನಾವು ಮತ್ತೆ ಕಂಟಿನ್ಯೂ ಮಾಡಿದಾಗ ಅದು ಲೆಕ್ಕ ಬರುತ್ತಾ ಅಂತ ಕೇಳಿದ್ದೀರಾ. ಮನೆಯಲ್ಲೇ ಧನುರ್ಮಾಸ ಪೂಜೆ ಮಾಡೋದ್ರಿಂದ ನಾನ್ ವೆಜ್ ಮಾಡಬಹುದಾ, ಬ್ರಹ್ಮಚರ್ಯ ಪಾಲಿಸ್ಬೇಕಾ, ಹೀಗೆ ಸಾಕಷ್ಟು ಪ್ರಶ್ನೆಗಳನ್ನು ಕೇಳಿದ್ದೀರಾ. ಹಾಗೆ ಸೂತಕ ಇದ್ದಂಥವ್ರು ಯಾವ ರೀತಿ ಮಾಡೋದು ಅಂತೆಲ್ಲ ಕೇಳಿದ್ದೀರಾ. ನಿಮ್ಮೆಲ್ಲ ಪ್ರಶ್ನೆಗೆ ಉತ್ತರನ ಕೊಡ್ತಾ ಪೂಜಾ ವಿಧಾನ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆ ಮಂಗಳವಾರ ಡಿಸೆಂಬರ್ 16, ನಾಳೆಯಿಂದ ಧನುರ್ಮಾಸ ಪ್ರಾರಂಭ ಆಗುತ್ತೆ. ನಾಳೆಯಿಂದ ಕೂಡ ನೀವು ಪೂಜೆ ಶುರು ಮಾಡಬಹುದು ಅಥವಾ ಬುಧವಾರದಿಂದ ಕೂಡ ನೀವು ಪೂಜೆನ ಶುರು ಮಾಡಬಹುದು. ಈಗೆಲ್ಲ ಒಳ್ಳೆ ದಿನಗಳೇ ಇದೆ. ಧನುರ್ಮಾಸದಲ್ಲಿ ಹೆಚ್ಚಾಗಿ ವಿಷ್ಣುವನ್ನು ಆರಾಧನೆ ಮಾಡೋದ್ರಿಂದ ನೀವು ಬುಧವಾರದಿಂದ ಕೂಡ ಶುರು ಮಾಡಬಹುದು. ಹಾಗೆ ಪೀರಿಯಡ್ಸ್ಗೆ ಸಂಬಂಧಪಟ್ಟಂತೆ ಕೂಡ ಪ್ರಶ್ನೆ ಕೇಳಿದ್ದೀರಾ. ಈಗ ಮನೆಯಲ್ಲಿ ಇಬ್ಬರು ಮೂರು ಜನ ಹೆಣ್ಮಕ್ಳಿದ್ರೆ ಒಬ್ಬರದಾದ್ಮೇಲೆ ಒಬ್ಬರದು ಪೀರಿಯಡ್ಸ್ ಡೇಟ್ ಬರುತ್ತೆ. ಹಾಗಾಗಿ ಪೂಜೆ ಶುರು ಮಾಡಿದಾಗ ಮನೆಯಲ್ಲಿ ಯಾರಾದರೂ ಈ ರೀತಿ ಡೇಟ್ ಆಗೋದ್ರೆ ಏನು ತೊಂದರೆ ಇಲ್ವಾ ಅಂತ ಕೇಳಿದ್ದೀರಾ. ಖಂಡಿತ ಏನೂ ತೊಂದರೆ ಇಲ್ಲ, ಆರಾಮಾಗಿ ಮಾಡಿ. ನೀವೇ ಪೂಜೆ ಶುರು ಮಾಡಿದರೂ ಕೂಡ ಮಧ್ಯದಲ್ಲಿ ಪೀರಿಯಡ್ಸ್ ಆದರೆ 5 ದಿನ ನಿಲ್ಲಿಸಿ ಮತ್ತೆ ಕಂಟಿನ್ಯೂ ಮಾಡಿ. ಮತ್ತು ಈಗ ಒಂದು ತಿಂಗಳು ನಾವು ಪೂಜೆ ಮಾಡ್ತೀವಿ ಅಂತ ಸಂಕಲ್ಪ ಮಾಡಿಕೊಂಡು ಡೇಟ್ ಆದರೆ ಏನು ಮಾಡೋದು ಅಂತ ಕೇಳಿದ್ದೀರಾ. ಇದೆಲ್ಲ ಪ್ರಕೃತಿ ದತ್ತವಾದದ್ದು, ಇದರಲ್ಲಿ ನಿಮ್ಮ ತಪ್ಪೇನಿದೆ ಅಲ್ವಾ? ಹೆಣ್ಮಕ್ಳು ಅಂದಮೇಲೆ ಇದೆಲ್ಲ ಸಹಜ. ಹಾಗಾಗಿ ಈ ರೀತಿ ಎಲ್ಲ ಏನು ಮನಸ್ಸಲ್ಲಿ ಗೊಂದಲ ಇಟ್ಕೋಬೇಡಿ. ನೀವು ಸಂಕಲ್ಪ ಮಾಡಿಕೊಂಡು ಪೂಜೆ ಶುರು ಮಾಡಿ. ಡೇಟ್ ಏನಾದರೂ ಬಂದರೆ 5 ದಿನ ನಿಲ್ಲಿಸಿ ಮತ್ತೆ ಕಂಟಿನ್ಯೂ ಮಾಡಿ. 9 ದಿನ ಧನುರ್ಮಾಸದ ಪೂಜೆ ಲೆಕ್ಕ. ಅದಾದಮೇಲೆ ನೀವು ಎಷ್ಟು ದಿನ ಬೇಕಾದರೂ ಮಾಡಬಹುದು. ಮನೆಯಲ್ಲಿ ಪೂಜೆ ಮಾಡೋರು ಅಥವಾ ಹರಳಿ ಮರ, ನಾಗರಕಲ್ಲು ಪೂಜೆ ಅಥವಾ ದೇವಸ್ಥಾನಕ್ಕೆ ಹೋಗಿ ನವಗ್ರಹದ ಪೂಜೆ, ಇದೆಲ್ಲನೂ ಕೂಡ ನೀವು ಧನುರ್ಮಾಸದಲ್ಲಿ ಮಾಡಬಹುದು. ನಿಮ್ಮ ಅನುಕೂಲಗಳನ್ನು ನೋಡಿಕೊಂಡು ನೀವು ಪೂಜೆನ ಮಾಡಿ. ಆದರೆ 9 ದಿನ ಮಾಡೋದು ಒಳ್ಳೆಯದು. ಅಥವಾ ಇದ್ಯಾವುದೂ ನಮ್ಮ ಕೈಲಿ ಮಾಡೋದಕ್ಕಾಗಲ್ಲ, ನಾವು ತುಂಬ ಸಿಂಪಲಾಗಿ ಮಾಡ್ತೀವಿ ಅಂತ ಅನ್ನೋರು ಕೂಡ ಪ್ರತಿದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಸ್ನಾನ ಮಾಡಿ ಮನೇಲಿ ಪೂಜೆ ಮಾಡಿ ದೇವರ ದೀಪ ಹಚ್ಚಿದರೆ ಸಾಕು. ಯಾಕಂದರೆ ಈ ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದ ಪೂಜೆಗೆ ಹೆಚ್ಚಿನ ಆದ್ಯತೆ. ಹಾಗಾಗಿ ನಿಮಗೆ ಇದೆಲ್ಲ ಏನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ.
ಮಂತ್ರ ಸ್ತೋತ್ರ ಹೇಳೋದಕ್ಕೂ ಕೂಡ ಬರಲ್ಲ ಅನ್ನೋರು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು, ಅಂದರೆ ಬೆಳಗ್ಗೆ 5:30 ಒಳಗಾಗಿ ಸ್ನಾನ ಪೂಜೆ ಎರಡನ್ನೂ ಕೂಡ ನೀವು ಮುಗಿಸ್ಬೇಕು. ಈ ರೀತಿ ಮಾಡೋದ್ರಿಂದ ಕೂಡ ನೀವು ಧನುರ್ಮಾಸದ ಪೂಜೆ ಮಾಡಿದ ಲೆಕ್ಕ ಬರುತ್ತೆ. ಹಾಗೆ 5 ದಿನ ಮಾಡಬಹುದಾ ಅಂತ ಕೇಳಿದ್ದೀರಾ, ಖಂಡಿತ ಮಾಡಬಹುದು. ಒಂದೇ ಒಂದು ದಿನ ಮಾಡಿದ್ರೂ ಕೂಡ ನಿಮಗೆ 1000 ದಿನ ವಿಷ್ಣುವಿನ ಪೂಜೆ ಮಾಡಿದಂಥ ಫಲ ಸಿಗುತ್ತೆ ಅಂತ ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ನಾನು ತಿಳಿಸಿದ್ದೀನಿ. ಹಾಗಾಗಿ ನಿಮ್ಮ ನಿಮ್ಮ ಅನುಕೂಲ ನೋಡಿಕೊಂಡು ನೀವು ಎಷ್ಟು ದಿನ ಬೇಕಾದರೂ ಮಾಡಿ. ಅಲ್ಲದೆ ಈ ಒಂದು ತಿಂಗಳಲ್ಲಿ ಬರುವಂಥ ಕೆಲವೊಂದು ವಿಶೇಷವಾದ ದಿನಗಳು, ಕೆಲವೊಂದು ವಿಶೇಷವಾದ ಯೋಗಗಳು ಇರುವಂಥ ದಿನ ಕೂಡ ನೀವು ಪೂಜೆ ಮಾಡಬಹುದು. ಅದನ್ನೆಲ್ಲ ಮುಂಚಿತವಾಗಿ ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಅನುಕೂಲ ಆದಂಥವರು ಆ ದಿನಗಳಲ್ಲೂ ಕೂಡ ನೀವು ಬೆಳಗಿನ ಪೂಜೆನ ಮಾಡ್ಕೋಬಹುದು. ಇನ್ನು ಮನೇಲೇನಾದರೂ ಸೂತ್ಕ ಇದ್ದರೆ ಮಾಡಬಹುದಾ ಅಂತ ಕೇಳಿದ್ದೀರಾ. ನೋಡಿ, ಸೂತ್ಕ ಅಂದರೆ ನಿಮಗೆ ತುಂಬ ಹತ್ತಿರದವರು ಅಥವಾ ನಿಮ್ಮ ಮನೆಯಲ್ಲೇ ಯಾರಾದರೂ ಹೋಗಿದ್ರೆ 3 ತಿಂಗಳು ಆಗಿದ್ದರೆ ನೀವು ಖಂಡಿತವಾಗ್ಲೂ ಮಾಡಿ. 3 ತಿಂಗಳು ಒಳಗಾಗಿದ್ದರೆ ಮಾಡೋದು ಬೇಡ ಅಂತ ಹೇಳ್ತೀನಿ. ಅಥವಾ ನಿಮಗೆ ತುಂಬ ದೂರದ ಸಂಬಂಧಿಗಳು ಯಾರಾದರೂ ಹೋಗಿದ್ದಾರೆ, ಅದು ನಿಮಗೆ ಸೂತ್ಕ ಬರುತ್ತೆ ಅನ್ನೋರು 1 ತಿಂಗಳು ತುಂಬಿದರೂ ಕೂಡ ನೀವು ಮಾಡಬಹುದು. ಆದರೆ ತುಂಬ ಹತ್ತಿರದವರು ನಿಮ್ಮ ಮನೆಯಲ್ಲೇ ಏನಾದರೂ ಆಗಿದ್ದರೆ ದಯವಿಟ್ಟು 3 ತಿಂಗಳು ಆಗಿರಬೇಕು. 3 ತಿಂಗಳಾಗಿದ್ರೆ ಬೇಕಾದರೆ ನೀವು ಧನುರ್ಮಾಸದ ಪೂಜೆನ ಮಾಡಬಹುದು. ಪೂಜೆಗಳನ್ನು ಮಾಡೋದಕ್ಕೆ ಯಾವುದೇ ಅಡ್ಡಿ ಇಲ್ಲ. ಆದರೆ ವ್ರತಗಳನ್ನು ಮಾಡಬಾರ್ದು ಅಷ್ಟೇ. ವ್ರತಗಳು ಮಾಡೋದು, ಹರಕೆ ತೀರಿಸೋದು, ಯಾವುದೇ ದೇವತಾ ಕಾರ್ಯಗಳು ಒಂದು ವರ್ಷದ ತನಕ ಮಾಡೋ ಹಾಗಿಲ್ಲ. ಇನ್ನು ನೀವು ಈ ರೀತಿ ಧನುರ್ಮಾಸದ ಪೂಜೆ ಮಾಡ್ತೀರ ಅನ್ನೋದಾದರೆ ಹಣ್ಣುಗಳನ್ನು ನೈವೇದ್ಯ ಇಟ್ಟು ಬೆಳಗಿನ ಪೂಜೆನ ಮಾಡಬಹುದು, ಏನೂ ಅಡ್ಡಿ ಇಲ್ಲ. 3 ತಿಂಗಳು ಆಗಿದ್ರೆ ಖಂಡಿತವಾಗ್ಲೂ ನೀವು ಮಾಡಬಹುದು. ಒಂದು ದಿನ ಮೊದಲೇ ಪೂಜೆ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆಗಳನ್ನು ಉಟ್ಕೊಂಡು ಪೂಜೆನ ಪ್ರಾರಂಭ ಮಾಡ್ಕೋಬೇಕು. ಪೂಜೆಗೆ ತುಳಸಿ ಅಂತೂ ಬೇಕೇ ಬೇಕು. ವಿಷ್ಣುವಿನ ಪೂಜೆ ಮಾಡ್ತಾ ಇರೋದ್ರಿಂದ ತುಳಸಿ ಇರಲೇಬೇಕು. ನೈವೇದ್ಯಕ್ಕೂ ಬೇಕು, ಪೂಜೆಗೂ ಕೂಡ ಬೇಕು. ಹಾಗಾಗಿ ತುಳಸಿನೂ ಕೂಡ ಒಂದಿನ ಮೊದಲೇ ತೆಗೆದಿಟ್ಕೊಳ್ಳಿ. ತುಪ್ಪದ ಬತ್ತಿಗಳನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಅಕ್ಷತೆ ಇದೆಲ್ಲನೂ ಕೂಡ ಸಿದ್ಧ ಮಾಡಿ ಇಟ್ಕೊಳ್ಳಿ. ಹೊಸ್ಲಿನ ಹತ್ರ, ತುಳಸಿ ಗಿಡದ ಹತ್ರ ಮೊದಲು ದೀಪ ಹಚ್ಚಿ ಆನಂತರ ಒಳಗಡೆ ನೀವು ಪೂಜೆನ ಪ್ರಾರಂಭ ಮಾಡ್ಕೋಬೇಕು. ದೇವರ ದೀಪಗಳನ್ನೆಲ್ಲ ಹಚ್ಚಿ ಮತ್ತು ವಿಷ್ಣುವಿನ ಮುಂದೆ ತುಳಸಿ ದೀಪನ ಹಚ್ಚಬೇಕು. ಫೋಟೋ ಇರೋರು ಫೋಟೋ ಮುಂದೆ ಹಚ್ಚಿ, ಅಥವಾ ವಿಗ್ರಹನ ಇಟ್ಕೊಂಡಿರೋರು ವಿಗ್ರಹದ ಮುಂದೆ ಕೂಡ ಹಚ್ಬೋದು. ಏನೂ ಇಲ್ಲ, ನಮ್ಮ ಮನೇಲಿ ಶಿವನ ಪೂಜೆ ಮಾಡ್ತೀವಿ, ವಿಷ್ಣುವಿನ ಫೋಟೋ ವಿಗ್ರಹ ನಾವೇನೂ ಇಟ್ಕೊಂಡಿಲ್ಲ ಅನ್ನೋರು ಕೂಡ ಪರವಾಗಿಲ್ಲ. ನೀವು ಕಳಸದ ಮುಂದೆ ಶಂಕುಚಕ್ರ ರಂಗೋಲಿಯನ್ನು ಬಿಡಿಸಿ ಅದ್ರ ಮುಂದೆ ಕೂಡ 2 ತುಪ್ಪದ ದೀಪನ ಹಚ್ಚಿ, ಅರಿಶಿನ ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಆ ರಂಗೋಲಿಗೆ ತುಳಸಿ ದಳನ ಇಟ್ಟು 9 ದಿನ ಕೂಡ ನೀವು ಧನುರ್ಮಾಸದ ಪೂಜೆನ ಮಾಡಬಹುದು. ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೊಳ್ಳಿ. ಆನಂತರ ಗಣಪತಿಯ ಮಂತ್ರನ ಮೊದಲು ಹೇಳ್ಕೋಬೇಕು. ಗಣಪತಿನ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಮನೆ ದೇವರು ಲಕ್ಷ್ಮೀನಾರಾಯಣರನ್ನು ಸ್ಮರಣೆ ಮಾಡ್ತಾ ನೀವು ಎಷ್ಟು ದಿನ ಮಾಡಬೇಕು ಅಂದ್ಕೊಂಡಿದ್ದೀರೋ ಅಷ್ಟು ದಿನ ಈ ಒಂದು ಪೂಜೆ ನಿರ್ವಿಘ್ನವಾಗಿ ನಡೆಯೋ ಹಾಗೆ ನಮಗೆ ಅನುಕೂಲ ಮಾಡಿಕೊಡು ಅಂತ ಕೇಳ್ಕೊಳ್ಳಿ. ಯಾವುದೇ ಬೇಡಿಕೆಗಳನ್ನು ಇಡಬೇಡಿ. ನನ್ನಿಂದ ಸೇವೆನ ಸ್ವೀಕರಿಸುವಂತ ಮಾತ್ರ ನೀವು ಕೇಳ್ಕೊಳ್ಳಿ. ಸಂಕಲ್ಪ ಮಂತ್ರ ಕೂಡ ಈ ರೀತಿ ಇರುತ್ತೆ. ನಾನು ಸಂಕಲ್ಪ ಮಂತ್ರನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ವೀವರ್ಸ್ ಒಬ್ಬರು ಆ ಮಂತ್ರ ನೀವೇ ಒಂದ್ಸಲ ಹೇಳಿ ಅಂತ ಕೇಳಿದ್ದೀರಾ, ಹಾಗಾಗಿ ಆ ಮಂತ್ರ ಕೂಡ ಯಾವ ರೀತಿ ಉಚ್ಚಾರಣೆ ಮಾಡಬೇಕು ಅಂತ ನಿಮಗೀಗ ಹೇಳ್ತೀನಿ ನೋಡಿ.
ಬಲಗೈಯಲ್ಲಿ ಅಕ್ಷತೆ ಮತ್ತು ತುಳಸಿನ ಇಟ್ಕೋಬೇಕು. ಎಡಗೈಯನ್ನು ಬಲಗೈ ಮೇಲೆ ಮುಚ್ಚಿಟ್ಟುಕೊಂಡು ನೀವು ಈ ಮಂತ್ರನ, ಸಂಕಲ್ಪ ಮಂತ್ರನ ಹೇಳ್ಕೋಬೇಕು. ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ವೇತವರಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೇ ಭರತಖಂಡೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣತೀರೆ ಶಾಲಿವಾಹನ ಶಕೆ ಬೌದ್ಧಾವತಾರೆ ಶ್ರೀರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ವ್ಯಾವಹಾರಿಕೆ ಚಾಂದ್ರಮಾನೇನ ಪ್ರಭಾವಾದಿ ಷಷ್ಠಿ ಸಂವತ್ಸರಾಣಾಂ. ಅಲ್ಲಿಂದ ಮುಂದೆ ಇದು ಯಾವ ಸಂವತ್ಸರ ಅದನ್ನೆಲ್ಲ ಹೇಳ್ಕೋಬೇಕು. ವಿಶ್ವಾವಸುನಾಮ ಸಂವತ್ಸರೇ ದಕ್ಷಿಣಾಯನೆ ಹೇಮಂತ ಋತು ಧನುರ್ಮಾಸ ಕೃಷ್ಣ ಪಕ್ಷ. ಮತ್ತು ಈ ದಿನ ನೀವು ಪೂಜೆ ಮಾಡುವಂಥ ದಿನ ಯಾವ ತಿಥಿ ಇದೆ ಅಂತ ಹೇಳ್ಕೋಬೇಕು, ಮತ್ತು ಯಾವ ವಾರ, ಆ ದಿನ ಯಾವ ನಕ್ಷತ್ರ ಇದೆ ಅನ್ನೋದನ್ನು ಹೇಳ್ಕೋಬೇಕು. ಇದು ಮೂರು ಕೂಡ ಕ್ಯಾಲೆಂಡ್ರಲ್ಲಿ ಇರುತ್ತೆ, ಅದನ್ನು ನೋಡಿಕೊಂಡು ಹೇಳ್ಕೊಳ್ಳಿ. ಶುಭ ನಕ್ಷತ್ರ, ಶುಭ ಯೋಗ, ಶುಭ ಕರಣ ಏವಂ ಗುಣ ವಿಶೇಷೇಣ ವಿಶಿಷ್ಟಾಯಾಂ ಶುಭತಿಥೌ ಮಮ ಉಪತ್ತ ಸಮಸ್ತ ಮಸ್ತ ದುರಿತಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ಮಾಕಂ ಗೋತ್ರ ನಕ್ಷತ್ರ ರಾಶಿ ಇದಿಷ್ಟನ್ನು ಹೇಳ್ಕೋಬೇಕು ನಿಮ್ಮ ಮನೆಯವರೆಲ್ಲರದೂ. ನಿಮಗೆ ಹೇಳೋಕೆ ಬರಲ್ಲ ಅಂದರೆ ಸಹ ಕುಟುಂಬ ನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಅಭಯ ಆಯುಹು ಆರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಸಕಲ ಮನೋರಥ ಪ್ರಾಪ್ತ್ಯರ್ಥಂ ಶ್ರೀ ಧನುರ್ಮಾಸ ಪೂಜಾ ಅಹಂ ಕರ್ಮಾನು ಕರಿಷ್ಯೆ. ಈ ರೀತಿ ಹೇಳ್ಕೊಂಡು ನೀವು ಎಷ್ಟು ದಿನ ಮಾಡ್ತೀರಾ ಅದನ್ನು ಕೂಡ ಹೇಳ್ಕೊಳ್ಳಿ. ಹೇಳ್ಕೊಂಡಾದ್ಮೇಲೆ ಅಕ್ಷತೆ ಮತ್ತು ತುಳಸಿಯನ್ನು ಪರಮಾತ್ಮನ ಪಾದದ ಹತ್ರ ಹಾಕಬೇಕು ಅಥವಾ ಕಳಸದ ಹತ್ರ ಹಾಕಿ, ಅಥವಾ ಉದ್ಧರಣೆಯಿಂದ ನೀರನ್ನು ತಗೊಂಡು ನಿಮ್ಮ ಬಲಗೈ ಮೇಲೆ ಹಾಕ್ಕೊಂಡು ಕೆಳಗಡೆ ಒಂದು ಪ್ಲೇಟ್ ಇಟ್ಕೋಬೇಕು. ಆ ಅಕ್ಷತೆ ಮತ್ತು ಹೂವು ತುಳಸಿಯನ್ನು ಕೆಳಗಡೆ ಹಾಕಬೇಕು, ಅಂದರೆ ಪ್ಲೇಟ್ ಮೇಲೆ ಹಾಕಬೇಕು. ನಮಸ್ಕಾರ ಮಾಡಿಕೊಂಡು ಮನಸ್ಸಿನಲ್ಲೇ ಪ್ರಾರ್ಥನೆ ಮಾಡ್ಕೊಳ್ಳಿ. ಗಣಪತಿನ ನೆನೆಸ್ಕೋಬೇಕು, ಲಕ್ಷ್ಮೀ ನಾರಾಯಣ, ಶಿವ ಪಾರ್ವತಿ, ನಿಮ್ಮ ಮನೆ ದೇವರನ್ನು ಸ್ಮರಣೆ ಮಾಡಿಕೊಂಡು ಎಷ್ಟು ದಿನ ಪೂಜೆ ಮಾಡ್ತೀರ ಅನ್ನೋದನ್ನು ಹೇಳ್ಕೋಬೇಕು. ಆ ನಂತರ ಅಂದರೆ ನಿಮ್ಮಿಂದ ಸೇವೆನ ಸ್ವೀಕರಿಸು ಅಂತ ಕೇಳ್ಕೊಳ್ಳಿ. ಯಾವುದೇ ಬೇಡಿಕೆಗಳನ್ನು ಕೇಳಕ್ಕೆ ಹೋಗಬೇಡಿ. ಯಾಕಂದರೆ ಈ ಧನುರ್ಮಾಸದಲ್ಲಿ ನಾವು ಪರಮಾತ್ಮನ ಸೇವೆ ಮಾಡ್ತಾ ಇರೋದ್ರಿಂದ ನಾವು ಯಾವುದೇ ಬೇಡಿಕೆಗಳನ್ನು ಇಡಬಾರ್ದು. ನಮ್ಮಿಂದ ಸೇವೆನ ಸ್ವೀಕರಿಸು ಅನ್ಬೇಕು. ನಮ್ಮ ಪೂಜೆ ಪರಮಾತ್ಮನಿಗೆ ಇಷ್ಟ ಆದರೆ ಇಷ್ಟಾರ್ಥ ಸಿದ್ಧಿರಸ್ತು ಅಂತ ಭಗವಂತನೇ ನಮಗೆ ಆಶೀರ್ವಾದ ಮಾಡ್ತಾರೆ. ಗಣಪತಿ ಮಂತ್ರನ ಹೇಳ್ಕೊಳ್ತಾ ಊದ್ಬತ್ತಿಯನ್ನು ಬೆಳಗಬೇಕು. ಆನಂತರ ವಿಷ್ಣುವಿನ ಮಂತ್ರ ಸ್ತೋತ್ರಗಳನ್ನು ಹೇಳ್ಕೊಳ್ಳಿ. ನಿಮಗೆ ವಿಷ್ಣು ಸಹಸ್ರನಾಮ ಪಠನೆ ಬರುತ್ತೆ ಅನ್ನೋದಾದರೆ ನೀವು ಅದನ್ನು ಕೂತ್ಕೊಂಡು ಓದಬಹುದು. ಸಂಕಲ್ಪ ಮಾಡಿಕೊಂಡು 9 ದಿನ ಕೂಡ ಮನೆಯಲ್ಲಿ ಓದಬಹುದು. ಬರಲ್ಲ ಅನ್ನೋರು ನೀವು ವಿಷ್ಣುವಿನ ಅಷ್ಟೋತ್ತರ ಹೇಳ್ಕೊಬೋದು. 108 ಹೆಸರುಗಳಿರುತ್ತೆ, ಅದನ್ನು ನೀವು ಹೇಳ್ಕೊಬೋದು. ತುಂಬ ಸುಲಭವಾಗಿ ಉಚ್ಚಾರಣೆ ಮಾಡಬಹುದು. ಅದಾದಮೇಲೆ ಲಕ್ಷ್ಮೀ ಮಂತ್ರ ಸ್ತೋತ್ರಗಳನ್ನು ಹೇಳ್ಕೊಳ್ಳಿ, ಅಥವಾ ಕನಕಧಾರ ಸ್ತೋತ್ರ ಕೂಡ ನೀವು 9 ದಿನ ಓದಬಹುದು. ಆದರೆ ವಿಷ್ಣುವಿನ ಅಷ್ಟೋತ್ತರ ಆಗಲಿ ಅಥವಾ ಮಂತ್ರ ಸ್ತೋತ್ರ ಹೇಳಲೇಬೇಕು. ಅದ್ರ ಜೊತೆಗೆ ನೀವು ಕನಕಧಾರ ಸ್ತೋತ್ರ ಅಥವಾ ಲಕ್ಷ್ಮಿಯ ಸ್ತೋತ್ರಗಳನ್ನು ಕೂಡ ಹೇಳ್ಕೊಬೋದು. ತುಂಬಾ ಒಳ್ಳೆಯದು. ಮಂತ್ರ, ಸ್ತೋತ್ರ, ಸಹಸ್ರನಾಮ ಪಾರಾಯಣಗಳೆಲ್ಲ ಮುಗಿದ್ಮೇಲೆ ನೀವು ನೈವೇದ್ಯವನ್ನು ಅರ್ಪಿಸಬೇಕು. ಎಲೆ ಅಡಿಕೆ, ಬಾಳೆಹಣ್ಣು ಮತ್ತು ಏನಾದರೂ ಸಿಹಿ ನೈವೇದ್ಯ, ಹಾಲು ಕಾಯಿಸಿಡ್ಬೋದು ಅಥವಾ ಮುದ್ಗಾನ್ನ ಅಂದರೆ ಖಾರ ಪೊಂಗಲ್ ಅಥವಾ ಸಿಹಿ ಪೊಂಗಲ್, ಹೆಸರುಬೇಳೆ ಅಕ್ಕಿನ ಹಾಕಿ ಮಾಡ್ತಾರಲ್ಲ ಅದು ಖಾರ ಪೊಂಗಲ್ ಅಥವಾ ಸಿಹಿ ಪೊಂಗಲನ್ನು ಮಾಡಿ ನೈವೇದ್ಯ ಮಾಡಬಹುದು. ಪ್ರತಿದಿನಕ್ಕೆ ಒಂದೊಂದು ನೈವೇದ್ಯ, ಏನೂ ಇಲ್ಲ ಅನ್ನೋ ದಿನ ಡ್ರೈ ಫ್ರೂಟ್ಸ್ ಆದರೂ ನೀವಿಟ್ಟು ಪೂಜೆ ಮಾಡ್ಬೋದು ಅಥವಾ ಹಾಲು ಕಾಯಿಸಿಡ್ಬೋದು. ನೀವೇನೇ ನೈವೇದ್ಯ ಇಟ್ಟರು ಅದಕ್ಕೆ ಒಂದು ತುಳಸಿ ದಳನ ಹಾಕಲೇಬೇಕು. ತುಳಸಿ ದಳನ ಹಾಕಿ ನೈವೇದ್ಯವನ್ನು ಅರ್ಪಿಸಿ ಆಮೇಲೆ ಮಹಾಮಂಗಳಾರತಿಯನ್ನು ಮಾಡಬೇಕು. ನೀವು ಇಷ್ಟೆಲ್ಲ ಮಾಡೋ ಅಷ್ಟೊತ್ತಿಗೆ ಸೂರ್ಯೋದಯ ಸಮಯ ಆಗಿರುತ್ತೆ. ಬೆಳಗ್ಗೆ 5:45 6 ಗಂಟೆ ಹತ್ತತ್ರ ಅಂತೂ ಆಗೇ ಇರುತ್ತೆ. ಅಷ್ಟರಲ್ಲಿ ಅರುಣೋದಯ ಸೂರ್ಯೋದಯ ಆಗಿರುತ್ತೆ. ನೀವು ಆ ಸಮಯಕ್ಕೆ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ, ತುಂಬಾ ಒಳ್ಳೆಯದು. ಎಷ್ಟು ದಿನ ನಿಮ್ಮ ಕೈಯಲ್ಲಿ ಧನುರ್ಮಾಸದ ಪೂಜೆ ಮಾಡೋದಕ್ಕಾಗುತ್ತೋ ಅಷ್ಟು ದಿನ ನೀವು ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸ್ಬೋದು. ತಾಮ್ರದ ಚೆಂಬಲ್ಲಿ ನೀರು ತಗೊಳ್ಳಿ, ಒಂದು ಸ್ವಲ್ಪ ಅಕ್ಷತೆ ತುಳಸಿನ ಹಾಕ್ಕೊಂಡು ಓಂ ನಮೋ ಸೂರ್ಯನಾರಾಯಣಾಯ ಅಂತ ಹೇಳ್ಕೊಂಡು ಆ ನೀರನ್ನು ತುಳಸಿ ಗಿಡಕ್ಕಾದರೂ ಹಾಕ್ಬೋದು ಅಥವಾ ಬೇರೆ ಯಾವುದೇ ಹೂವಿನ ಗಿಡಕ್ಕಾದರೂ. ಸ್ನೇಹಿತರೆ, ಮನೆಯಲ್ಲಿ ಧನುರ್ಮಾಸದ ಪೂಜೆ ಸರಳವಾಗಿ ಇದಿಷ್ಟು ಮಾಡಿದ್ರೆ ಸಾಕಾಗುತ್ತೆ. ನಿಮಗಿನ್ನೂ ಸಮಯ ಇದ್ದರೆ ಅರಳಿ ಮರ ಪ್ರದಕ್ಷಿಣೆ ಹಾಕಿ ಅಥವಾ ದೇವಸ್ಥಾನಕ್ಕಾದರೂ ನೀವು ಹೋಗಿ ಬರ್ಬೋದು. ಇಲ್ಲ ಅಂದರೆ ಮನೆಯಲ್ಲಿ ಇದಿಷ್ಟು ಪೂಜೆ ಮಾಡಿರ್ತೀರ, ಇಷ್ಟೇ ಸಾಕು. ಆ ನಂತರ ಬೇಕಾದರೆ ನಿಮ್ಮ ದಿನಚರಿ ಏನಿದೆಯೋ, ನಿಮ್ಮ ಕೆಲಸಗಳು, ಮನೆ ಕೆಲಸ ಇದನ್ನೆಲ್ಲ ನೀವು ಮಾಡ್ಕೋಬಹುದು. ಬೆಳಗ್ಗೆ ಬೇಗ ಎದ್ದಿರ್ತೀರ, ಮಧ್ಯಾಹ್ನದೊತ್ತು ಸ್ವಲ್ಪ ಮಲಗಬಹುದಾ ಅಂದರೆ ಖಂಡಿತ ಮಲಗಬಹುದು. ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಮತ್ತೆ ಸಂಜೆ ಕೈಕಾಲು ಮುಖ ತೊಳ್ಕೊಂಡು ದೇವರ ದೀಪ ಹಚ್ಚಬೇಕು. ಇದಿಷ್ಟೇ ಧನುರ್ಮಾಸದ ಆಚರಣೆ. ಸಂಕಲ್ಪ ಮಂತ್ರನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿರ್ತೀನಿ, ನೀವು ನೋಡಿಕೊಂಡು ಅದನ್ನು ಕೂಡ ಹೇಳ್ಕೋಬೋದು. ಹಾಗೆ ಸಾಧ್ಯವಾದಷ್ಟು ಪಂಚಾಂಗ ಕೂಡ ಶೇರ್ ಮಾಡ್ತೀನಿ, ಅದರಲ್ಲಿ ತಿಥಿ ನಕ್ಷತ್ರಗಳೆಲ್ಲ ಇರುತ್ತೆ, ನೀವು ನೋಡಿಕೊಂಡು ಹೇಳ್ಬೋದು. ಮತ್ತೆ ಸಿಗ್ತೀನಿ, ಹೋಗಿ ಬರ್ಲಾ?